ಹದಿನೆಂಟನೇ ತಾರೀಕು ಇವತ್ತು ದೇವೇಗೌಡರ ಇವತ್ತು ತೊಂಬತ್ತೆರಡನೇ ವಸಂತವನ್ನು ಮುಗಿಸಿ ತೊಂಬತ್ಮೂರು ವಸಂತ ಕಾಲಿಟ್ ಕಾಲಿಟ್ಟಿರ್ತಕ್ಕಂಥ ಸನ್ಮಾನ್ಯ ಈ ರಾಷ್ಟ್ರ ಕಂಡಂತಹ ಹಾಗೂ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿ ಭಾರತ ದೇಶದ ಪ್ರಧಾನಿಯಾಗಿ ಕೆಂಪು ಕೋಟೆಯ ಮೇಲೆ ಬಾವುಟವನ್ನ ಹಾರಿಸಿದಂತಹ ರೈತರ ಮಗ ಅವರ ಹುಟ್ಟುಹಬ್ಬವನ್ನ ಇವತ್ತು ಗಣಪತಿಯ ದೇವಸ್ಥಾನದಲ್ಲಿ ಅರ್ಚನೆ ಮಾಡುವ ಮುಖಾಂತರ ಪರಮೇಶ್ವರಣ್ಣವರು, ಕುಮಾರಣ್ಣವರು, ಎಲ್ಲ ನಮ್ಮ ಜೆಡಿಎಸ್ ನ ಮುಖಂಡರು ಹಾಗೂ ಜಾತ್ಯತೀತವಾಗಿ ಎಲ್ಲರೂ ಸಹ ಸೇರಿ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಅವರಿಗೆ ಶತಾಯುಷಿ ಆಗಿ ಬಾಳ್ಲಿ, ಆ ದೇ ಗಣಪತಿ ದೇವರು ಅವರಿಗೆ ಆಶೀರ್ವಾದವನ್ನ ಮಾಡ್ಲಿ ಅಂತ ಹೇಳ್ತಾ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ. ಮುಂದಿನ ದಿನ ಇನ್ನೂ ಹೆಚ್ಚಿಗೆ ಅವರ ಸೇವೆ ನಮ್ಮ ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಹಾಗೂ ರೈತರ ಮಕ್ಕಳಿಗೆ ಇನ್ನು ಬಹಳ ಬೇಕಾಗಿರೋದ್ರಿಂದ ಅವರ ಏನು ಆಸೆ ಇದೆ ಆ ಆಸೆಯನ್ನ ಈಡೇರಿಸಲಿಕ್ಕೆ ಅವರಿಗೆ ಆ ದೇವರು ಆರೋಗ್ಯವನ್ನ ಕೊಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗೇನೆ ಇದಾದ ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತ ಎಲ್ಲ ರೋಗಿಗಳಿಗೂ ಸಹ ಅವರ ಸೇವೆ ನೆನಪಿಗೋಸ್ಕರ ಹಣ್ಣು ಹಂಪಲವನ್ನ ವಿತರಣಾ ಕಾರ್ಯಕ್ರಮವೂ ಸಹ ಇರ್ತದೆ. ತಾವೆಲ್ಲ ಅಲ್ಲಿಗೂ ಸಹ ಮಾಧ್ಯಮದವರು ಎಲ್ಲರೂ ಬರ್ಬೇಕಾಗಿ ಮನವಿಯನ್ನ ಮಾಡ್ತಾ ಆ ದೇವರು ಅವರಿಗೆ ಆರೋ- ಆರೋಗ್ಯವನ್ನ ಕೊಡ್ಲಿ ಅಂತ ಹೇಳಿ ಈ ದೇಶದಲ್ಲಿ ಅವರು ಮಾಡಿದಂತ ಹಲವಾರು ಕಾರ್ಯಕ್ರಮಗಳು ಹಾಗೇನೆ ಮುಂದುವರ್ಕೊಂಡು ಹೋಗ್ಲಿ ಅನ್ನೋ ಒಂದು ಅವರು ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಎಲ್ಲ ಸ- ಸಮಪಾಲು ಸಮಬಾಲು ಅನ್ನುವ ರೀತಿಯಲ್ಲಿ ಎಲ್ಲ ಸರ್ವ ಜನಾಂಗಕ್ಕೂ ಸಹ ಮೀಸಲಾತಿಯನ್ನ ತಂದುಕೊಟ್ಟಂತ ಯಾವುದೇ ರಾಜಕಾರಣಿ ಇದ್ರೆ ಅದು ಮೊದಲು ದೇವೇಗೌಡರು. ಹಾಗೇನೆ ಮಹಿಳಾ ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮಹಿಳಾ ಮೀಸಲಾತಿಯನ್ನು ತಂದುಕೊಟ್ಟಂತ ಯಾವುದೇ ರಾಜಕಾರಣಿ ಇದ್ರೆ ಅದು ದೇವೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಹಾಗೇನೆ ಅವರೇನು ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ಪಕ್ಷದ ಮುಖಂಡರುಗಳು ಇವತ್ತು ಏನು ಮೂವತ್ನಾಲ್ಕು ಜನ ರಾಜ್ಯದಲ್ಲಿ ಮಂತ್ರಿಗಳಿದ್ದಾರೆ, ಹಾಗೇನೆ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲರೂ ಸಹ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜನ ದೇವೇಗೌಡರ ಒಂದು ಗರಡಿಯಲ್ಲಿ ಬೆಳೆದು ಇವತ್ತು ರಾಜಕಾರಣಿಗಳಾಗಿ ಇವತ್ತು ಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಅವರು ದೇವೇಗೌಡರಿಗೆ ಇಚ್ಛಾಶಕ್ತಿ ಇದ್ರೆ ಇಲ್ಲಿರ್ತಕ್ಕಂತ ಯಾವುದೇ ಒಬ್ಬ ಯಾವುದೇ ಮಟ್ಟಕ್ಕಾದ್ರೂ ರಾಜಕಾರಣಿ ಆಗ್ತಾನೆ ಅನ್ನೋದಕ್ಕೆ ದೇವೇಗೌಡರ ನಿದರ್ಶನ ಅಂತ ಹೇಳ್ತಾ, ಇಲ್ಲಿ ದೇವೇಗೌಡ ಹುಟ್ಟುಹಬ್ಬಕ್ಕೆ ಆಗಮಿಸಿರ್ತಕ್ಕಂತ ಎಲ್ಲ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ, ಮಾಧ್ಯಮದವರಿಗೆ ಎಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಈ ದಿವಸ ಮಣ್ಣಿನ ಮಗ, ನಮ್ಮ ರಾಷ್ಟ್ರ ಕಂಡಂತ ಮಾಜಿ ಪ್ರಧಾನಿ ದೇವೇಗೌಡರ ತೊಂಬತ್ಮೂರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ವಿಶೇಷವಾಗಿ ನಮ್ಮ ದೇವೇ ನಾಯಕರಾದಂಥ ದೇವೇಗೌಡರ ಹುಟ್ಟುಹಬ್ಬವನ್ನ ನಾವೆಲ್ಲರೂ ಆಚರಿಸಿದ್ದೇವೆ. ಅವರ ಮಾರ್ಗದರ್ಶನ, ಅವರ ಹಿರಿತನ, ಅವರ ಗೌರವದ ಒಂದು ಪ್ರತೀಕ ಏನಿದೆ, ಅವರು ದೊಡ್ಡ ಒಂದು ಶಕ್ತಿ. ಆ ಶಕ್ತಿಯನ್ನ ನಾವೆಲ್ಲ ಬಳಸ್ಕೊಂಡು ಇವತ್ತು ಒಂದು ಚಿಕ್ಕ ಪುಟ್ಟ ನಾಯಕರಾಗಲಿಕ್ಕೆ ನಮಗೇನು ಅವರ ಮಾರ್ಗದರ್ಶನ ಇದೆ, ಅವರು ಇನ್ನೂ ಶತಾಯುಷಿಗಳಾಗಿ ನಮಗೆ ಇನ್ನಷ್ಟು ದಿನ ಮಾರ್ಗದರ್ಶನವನ್ನು ಮಾಡತಕ್ಕಂತ ಶಕ್ತಿ ಅಂತ ನಮ್ಮ ಭಗವಂತ ಅವ್ರಿಗೆ ಕರುಣಿಸ್ಲಿ. ನಮಗೆ ಇನ್ನಷ್ಟು ದಿನ ದೇವೇಗೌಡರ ಮಾರ್ಗದರ್ಶನ ಬೇಕಾಗಿದೆ. ಆದ್ರಿಂದ ಅವ್ರನ್ನ ಶತಾಯುಷಿಗಳಾಗಿ ನೋಡ್ಲಿಕ್ಕೆ ನಾವೆಲ್ಲರೂ ಬಯಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಇರಿ ಸರ್, ಎಲ್ಲ ಅಡ್ಡ ಬರ್ತದೆ ಸ್ವಲ್ಪ.
ಈ ಕಡೆ ಈ ಕಡೆ ಈ ಕಡೆ.
ಅವನ್ ಹಿಂಗೆ ಫೋನ್.
ಬರ್ರಿ ಕುಮಾರಣ್ಣ. ಅಧ್ಯಕ್ಷರು ಬಿಟ್ರೆ ಹೆಂಗ್ರಿ?